ಅಲ್ಲಿ ಯಾರೋ ನೀರ್ ಹಿಡಿತಾ ಇರೋ ಹುಡುಗಿರವ್ರೆ,
You sense, ಆಹಾ ಕಳ್ಳ.
ಅವ್ರನ್ನ ಹೋಗಿ ಕೇಳೋಣ ತಾಳ್ರಿ. ಬೆಟ್ಟ ಎಲ್ ಬರುತ್ತೆ? ಹೌದಾ, thank. ಇವನ್ ಯಾರೋ ಹಿಂದೆಗಡೆ ಲಾರಿ ಅವ್ನ್ ಪಕ್ಕದಾಗೆ ಬರ್ತಾವನೆ. ಅಮ್ಮನ್ ಇರೋದಿಷ್ಟ್ ಜಾಗ ಸಾಯ್ತಾರೆ ಒಂದೇ ನಿಮಿಷ. ಇವನೇನು ಆರ್ ವೀಲ್ ಇಕ್ಕೊಂಡು ಅಮ್ಮನ್ ಹಕ್ಕಿಸ್ಕೊಂಡು ಹೋಗ್ಬಿಡ್ತಾನೆ. ಎರಡ್ ವೀಲ್ ಇಕ್ಕೊಂಡಿರೋರು ನಾವೇನ್ ಮಾಡ್ಬೇಕು? ಬೆಟ್ಟದಲ್ಲಿ ಯಾರೋ ಇಲ್ಲ ಅಂತ ಹೇಳಿ ಅಲ್ಲಿ ಮೇಲೆಗಡೆ ಯಾರೋ ಬಂದು ಸರ್ಸಾಡ್ಕೊಂಡ್ ಕೂತವ್ರೆ. ಪೊಲೀಸವರು ಫಾರೆಸ್ಟ್ ಅವರು ಬಂದ್ರೆ ಯಾಕೆ ಬಿಡಲ್ಲ ಅಂದ್ರೆ ಇದೇ ಕಾರಣಕ್ಕೇನೆ. ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ ಲೋಕಲ್ ಕನ್ನಡಿಗ. ನಾನಿವತ್ತು ಕುಂದಾಣ ಬೆಟ್ಟಕ್ಕೆ ಹೊರಟಿದ್ದೀನಿ. ನಮ್ಮ ಬೆಂಗಳೂರಿಂದ 38 ಕಿಲೋಮೀಟರ್ ಆಗುತ್ತೆ. ಇದು ದೊಡ್ಡಬಳ್ಳಾಪುರ ನಿಯರ್ ಅಲ್ಲಿ ಇರೋದು. ಅಲ್ಲಿಂದ ಜಸ್ಟ್ 15 ಕಿಲೋಮೀಟರ್ ಆಗುತ್ತೆ. ಆರಾಮಾಗಿ ನೀವು ಟ್ರಾವೆಲ್ ಮಾಡ್ಬೋದು. ಬ್ಯೂಟಿಫುಲ್ ಲೊಕೇಶನ್, ಒಳ್ಳೆ ಬೆಟ್ಟ ನೋಡ್ಬೋದು, ಎಷ್ಟ್ ಚೆನ್ನಾಗೈತೆ ನೇಚರ್ ಇದ್ ಕಡೆ ಎಲ್ಲ. ಈಗ ತಾನೇ ಮಳೆ ಬಿದ್ದು ತಣ್ಣ ಗಾಳಿ ಬೀಸ್ತಾ ಐತೆ. ಎಲ್ಲಾ ಕಡೆ ಜೋಳ ರಾಗಿ ಎಲ್ಲ ಹಾಕಿದ್ದಾರೆ. ತುಂಬಾ ದಿನದಿಂದ ಹೋಗೋಣ ಅನ್ಕೊಂತಿದ್ವಿ, ಹೋಗಕ್ಕಾಗಿಲ್ಲ. ಆದ್ರೆ ಇವಾಗ ಹೋಗ್ಬೇಕು ಅಂತ ಹೊರಟಿದೀವಿ. ಒಳ್ಳೆ ರೋಡ್, ಆಫ್ ರೋಡ್ ಮಾತ್ರ ಸಖತ್ತಾಗಿರುತ್ತೆ, ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬೆಂಗಳೂರಿಂದ ವೀಕೆಂಡ್ ಅಲ್ಲಿ ಬರ್ಬೇಕು ಅಂದ್ರೆ ಇದೊಂದ್ ಬೆಸ್ಟ್ ಪ್ಲೇಸ್ ಅನ್ಸುತ್ತೆ. ಸೊ ಮುಂದೆ ವಿಡಿಯೋ ನೋಡ್ತಾ ಇರ್ರಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗ್ ಅನ್ಸುತ್ತೆ ಅಂತ. ಅಲ್ಲಿ ಯಾರೋ ನೀರ್ ಹಿಡಿತಾ ಇರೋ ಹುಡುಗಿರವ್ರೆ, ಅವ್ರನ್ನ ಹೋಗಿ ಕೇಳೋಣ ತಾಳ್ರಿ. ಇದು ಕುಂದಾಣ ಬೆಟ್ಟ ಎಲ್ ಬರುತ್ತೆ? ಹೌದಾ, thank. ಹಿಂಗೆ ಸ್ಟ್ರೈಟ್ ಅಂತೆ, ಸ್ಟ್ರೈಟ್ ಹೋಗ್ಬಿಟ್ಟು ಲೆಫ್ಟ್ ಹೋಗ್ಬೇಕು. ರೂಟ್ ಮಾತ್ರ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತೆ ಇಲ್ಲಿ. ಯಾವ್ದು ಬೋರ್ಡ್ ಹಾಕಿಲ್ಲ, ಏನೂ ಇಲ್ಲ. ಬೋರ್ಡ್ ಹಾಕಿದಿದ್ರೆ ಚೆನ್ನಾಗಿರೋದು. ನೋಡ್ರಿ ಎಷ್ಟ್ ಚೆನ್ನಾಗಿ ವ್ಯವಸಾಯ, ಹಸುಗಳನ್ನ ಕಟ್ಕೊಂಡು ಒಳ್ಳೆ ತೋಟ, ಚೇಪೆಕಾಯಿ ಹಾಕೋರೆ. ಈ ತರ ಏನೋ ಒಂದು ವೀಕಲ್ ಒಂದ್ ಟೈಮ್ ಈ ತರ ಆಫ್ ರೋಡ್ ಮಾಡೋದು, ಒಂದ್ ರೌಂಡ್ ಬರೋದು ಒಳ್ಳೆ ಮಜಾ. ಏನೋ ಒಂಥರ ಖುಷಿ ಕೊಡುತ್ತೆ ಈ ತರ ಸ್ವರ್ಗ. ಈ ಸ್ವರ್ಗ ಬೈಕ್ ಓಡಿಸ್ತಾ ಇದ್ರೆ ಖುಷಿನೋ ಖುಷಿ. ಇಲ್ಲಿಂದಾನೇ ಕಾಣಿಸ್ತಾ ಐತೆ. ನಾನು ಇನ್ನೊಂದ್ ಸ್ವಲ್ಪ ದೂರದಲ್ಲಿದ್ದೀನಿ ಬೆಟ್ಟಕ್ಕೆ. ಇದು ದೇವನಹಳ್ಳಿಗೆ ಸೇರೋ ಅಂತ ರೋಡ್ ಇದು. ಇದು ಹೈವೇ ಇದು. ಇದು ಶಾರ್ಟ್ ಕಟ್. ಇವಾಗ ನಾನು ಹೋಗ್ತಾ ಇರೋದು ಶಾರ್ಟ್ ಕಟ್ ರೋಡು. ನೋಡ್ರಿ, ಇದು ಹೈವೇ ವಿಶಾಲವಾಗೈತೆ, ಆರಾಮಾಗಿ ಹೋಗ್ಬೋದು. ಏನ ಅಷ್ಟೊಂದ್ ಡಿಸ್ಟರ್ಬೆನ್ಸ್ ಇರಲ್ಲ, ನೆಮ್ಮದಿಗೆ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಯಾಕಂದ್ರೆ ಇದೆಲ್ಲ ಸಿಟಿಗ್ ಸೇರುತ್ತಲ್ಲ, ಅದರಿಂದ ನೀಟಾಗಿ ಚೆನ್ನಾಗ್ ಮಾಡೋರೆ. ರೋಡ್ ನೋಡ್ಬೋದು ಎಷ್ಟ್ ಚೆನ್ನಾಗೈತೆ, ಹಳ್ಳ ದಿನ್ನೆ ಏನೂ ಇಲ್ಲ, ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಇವನ್ ಯಾರೋ ಹಿಂದೆಗಡೆ ಲಾರಿ ಅವ್ನ್ ಪಕ್ಕದಾಗೆ ಬರ್ತಾವನೆ. ಅಮ್ಮನ್ ಇರೋದಿಷ್ಟ್ ಜಾಗ ಸಾಯ್ತಾರೆ ಒಂದೇ ನಿಮಿಷ, ಹಿಂದೆ ಮುಂದೆ ಹೋಗಕ್ಕೆ ಬಿಡಲ್ಲ. ಇವನೇನು ಆರ್ ವೀಲ್ ಅಮ್ಮನ್ ಹಕ್ಕಿಸ್ಕೊಂಡು ಹೋಗ್ಬಿಡ್ತಾನೆ. ಎರಡ್ ವೀಲ್ ಇಕ್ಕೊಂಡಿರೋರು ನಾವೇನ್ ಮಾಡ್ಬೇಕು? ನೆಮ್ಮದಿಗೆ ಆರಾಮಾಗಿ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾನೆ. ನಮ್ ಕಷ್ಟ ಯಾರಿಗ್ ಗೊತ್ತಾಗ್ತದೆ? ಇಲ್ಲೇ ಬೋರ್ಡ್ ಹಾಕೋರೆ, ಯಾವ ಊರ್ ನೋಡಂತಾಳು.
ಇಲ್ಲೇ ಹಾಕವ್ರೆ ಕುಂದಾಣ ರಾಜನ್ ಕುಂಟೆ. ಓ, ಇದು ರಾಜನ್ ಕುಂಟೆಗೆ ಸೇರೋದಾ? ಹಂಗಾದ್ರೆ ಆರಾಮಾಗಿ ಬರ್ಬೋದು. ಇಲ್ಲೇ ನೆಕ್ಸ್ಟ್ ಲೆಫ್ಟ್ ಹೋಗೋಣ ಬರ್ರಿ, ಇದೇ ಲೆಫ್ಟ್ ರೂಟ್. ಈ ಬೆಟ್ಟ ಸಿಟಿಗೂ ಹತ್ರ ಇರುತ್ತೆ ನಿಮ್ಗೆ. ನೋಡಿದ್ರಲ್ಲ ರಾಜನ್ ಕುಂಟೆ, ನೀವು ಆರಾಮಾಗಿ ಯಲಹಂಕದ ಮೇಲೆ ಬಂದ್ರು ಡೈರೆಕ್ಟ್ ಆಗಿ ಬರ್ಬೋದು. ಇಲ್ಲ ಇಲ್ಲೇ ಲೋಕಲ್ಸ್ ಅಲ್ಲಿ ಯಲಹಂಕದಿಂದ ರಾಜನ್ ಕುಂಟೆ ನಿಯರ್ ಇರೋರ್ಗೆ ಇನ್ನೂ ಹತ್ರ ಆಗುತ್ತೆ. ಒನ್ ಅವರ್ ಒಳಗೆಲ್ಲ ಬಂದ್ಬಿಡ್ತೀರಾ ನೀವು, ಆರಾಮಾಗಿ ಬೆಟ್ಟಕ್ಕೆ ಸೇರ್ಕೋಬಹುದು. ಅಷ್ಟೊಂದು ರಿಸ್ಕ್ ಏನೆ. ಟಿಫನ್ ಸೆಂಟರ್ ಐತೆ ನೋಡ್ರಿ, ಪಂಚರ್ ಅಂಗಡಿ ಐತೆ. ಮಾತಾಡ್ಕೊಂಡ್ ಬರ್ತಾ ಇದ್ರೆ ಬೆಟ್ಟದ ಹತ್ರಕ್ಕೆ ಹೆಂಗ್ ಬಂದ್ವಿ ಅಂತಾನೆ ಅನ್ಸಲ್ಲ. ಜಸ್ಟ್ ನಮ್ಗೆ 15 ಕಿಲೋಮೀಟರ್ ಯಾವ ಲೆಕ್ಕ ಹೇಳ್ರಿ. ಜೈ ಆಂಜನೇಯ. ಹಿಂಗೇನಾ ಬೈಕ್ ಹೋಗೋದು ಹೆಂಗೆ? ಬೈಕ್ ಕೇಳೋಣ ತಾಳು ಇವ್ರನ್ನ ಯಾರಾದ್ರು. ಅಣ್ಣ, ಈ ಬೆಟ್ಟದ ಮೇಲಕ್ಕೆ ಹೋಗೋದು ಹೆಂಗೆ?
ಇಲ್ಲಿ ಮುಂದೆ ಆಲ್ಮರ ಇದೆ, ಅಲ್ಲೇ ಲೆಫ್ಟ್.
ಹೌದಾ, ಓಕೆ ಅಣ್ಣ, thanks. Open ಇರುತ್ತಾ, ಹೋಗ್ಬೋದಾ? ಹಿಂಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ತಗೊಂಡ್ರೆ ಹೋಗೋದಂತೆ. ಅಲ್ಲಿ ಎಂಟ್ರೆನ್ಸ್ ಬೋರ್ಡ್ ನೋಡ್ಬಿಟ್ಟು ನಾನು ಹಂಗೆ ಅನ್ಕೊಂಬಿಟ್ಟೆ. ತೆಗಿರೋ ತೆಗಿರೋ. ಪ್ರತಿ ರೂಟ್ ನೋಡಿದಾಗೂ ಕನ್ಫ್ಯೂಸ್ ಆಗ್ಬೇಕು ನಾವ್, ಹೆಂಗ್ ಹೋಗ್ಬೇಕು ಹೆಂಗ್ ಹೋಗ್ಬೇಕಂತ. ಬೆಟ್ಟಕ್ಕೆ ಹೋಗೋದು. ಓ thanks ಅಜ್ಜಿ. ಅಜ್ಜಿ ಈ ವಯಸ್ಸಲ್ಲೂ ಕಿವಿ ಎಷ್ಟು ಶಾರ್ಪ್ ಇಕ್ಕವಳು ನೋಡು. ನಾನು ಅಲ್ಲಿ ಹೋಗಿದ ತಕ್ಷಣ ಅರ್ಥ ಮಾಡ್ಕೊಂಬಿಟ್ಲು ಇವ್ರು ಬೆಟ್ಟಕ್ಕೆ ಹೋಗ್ತಾ ಇರೋದು ಅಂತ. ಯಾವ್ದೋ ಏರಿಯಾ ಒಳಗಡೆಯಿಂದ ಹೋದಂಗೆ ಐತೆ ಬೆಟ್ಟಕ್ಕೆ. ಏನ್ ಹಿಂಗೇನಾ? ನಾನು ಉದ್ರೋಗ್ಬಿಡ್ತೀನಿ ಅಷ್ಟೇ ಹಾಕೊಂಡು ಹೋಗ್ಬೇಕು ಅಂದ್ರೆ. ಅಮ್ಮ, ನಮ್ಮನ್ ನಡ್ಕೊಂಡು ಹೋಗಂಗಿಲ್ಲಪ್ಪ, ಗಾಡಿಯಲ್ಲಿ ಆರಾಮಾಗಿ ಹೋಗ್ಬೋದು. ಏ ಆನ್ ಮಾಡ್ರ ಆನ್ ಮಾಡ್ರ ಕ್ಯಾಮ್ರಾನ. ಏ ಅಲ್ಲಿ ನೋಡ್ರಿ, ಅಲ್ಲಿ ಮುಂಗ್ಸಿ ಝೂಮೇ ಹಾಕಕ್ ಆಗ್ತಿಲ್ಲ. ಇಲ್ಲಿ ನೋಡ್ರಿ ಎಷ್ಟ್ ಸಗಲ ಕಾಣಿಸುತ್ತೆ ಇದ್ ಕಡೆ ವ್ಯೂ ಪಾಯಿಂಟ್. ಅಕ್ಕಲ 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 ವೀಲಿಂಗ್ ಹೊಡಿತದ ನನ್ ಗಾಡಿ. ವಾವ್, ನೋಡಿ ಫ್ರೆಂಡ್ಸ್ ಏನ್ ಸಕ್ಕದಾಗೈತೆ. ಯಾರೋ ಬಂದವರಪ್ಪು. ಸಂಡೆ ಆದ ಮೇಲ್ ಮಂಡೆ ಬತ್ತ. ಅಣ್ಣ ಏನ್ ಮಾಡ್ತಾ ಇದ್ದೀರಾ, ಯಾರ್ಯಾರು ಇದ್ದೀರಾ, ಏನ್ ಕತೆ? ಬನ್ನಿ ಬನ್ನಿ, ನಮ್ ಲೊಕೇಶನ್ ಬಂತು, ಬನ್ನಿ ಬನ್ನಿ ಇಳಿಯೋಣ. ಇದೇ kundana hills ಸ್ಟೆಪ್ಸ್ ಹಾಕಿದ್ದಾರೆ. ಇದೇ ಸ್ಟೆಪ್ಸ್ ನ ಹಾಕೊಂಡು ಹೋದ್ರೆ ನೀವು ವ್ಯೂ ಪಾಯಿಂಟ್ ಹೋಗ್ಬೋದು. ಅದಕ್ಕೂ ಮುಂಚೆ ಇಲ್ಲೆಲ್ಲ ಬೈಕ್ ನ ಪಾರ್ಕಿಂಗ್ ಮಾಡ್ಬೋದು ನೆಮ್ಮದಿಗೆ. ನೋಡ್ಬೋದು ಇಷ್ಟೆಲ್ಲ ಜಾಗ ಐತೆ, ಬೈಕ್ ನ ಪಾರ್ಕಿಂಗ್ ಮಾಡಿ ಬೆಟ್ಟದ ಮೇಲೆ ಹೋಗ್ಬೋದು. ಬೆಟ್ಟದ ಮೇಲಕ್ಕೆ ಹೋಗೋದಕ್ಕಿಂತ ಇಲ್ಲಿಂದ ನೋಡ್ರಿ ಸುತ್ತಮುತ್ತ ಇರೋ ಹಳ್ಳಿಗಳು, ಹೊಲಗಳು ಎಲ್ಲ ಕಾಣಿಸುತ್ತೆ. ಊರ್ ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ ಇಲ್ಲಿಂದಾನೆ. ಯಾವ್ಯಾವ ಮನೆ ಎಲ್ಲೆಲ್ಲವೆ, ಯಾರ ಮನೆ ಅಂತಾನು ಎಣಿಸ್ಬಿಡ್ಬೋದು, ಅಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ ಇಲ್ಲಿ.
ಬೆಟ್ಟದಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಅಲ್ಲಿ ಮೇಲೆಗಡೆ ಯಾರು ಅಮ್ಮನ್ ಸರ್ಸಾಡ್ಕೊಂಡ್ ಕೂತವ್ರೆ. ಪೊಲೀಸವರು ಯಾಕೆ ಬಿಡಲ್ಲ ಅಂದ್ರೆ ಇದೇ ಕಾರಣಕ್ಕೇನೆ. ಬಂದ್ ಬಂದ್ ಈ ತರ ದರಿದ್ರಗಳು ಕೆಲಸ ಮಾಡ್ತಾರೆ. ಈ ಬೆಟ್ಟದ ಬಗ್ಗೆ ಗೊತ್ತಿರಲ್ಲ, ಇತಿಹಾಸದ ಬಗ್ಗೆ ಗೊತ್ತಿರಲ್ಲ. ಅವ್ನ ಅಮ್ಮನ್ ಬತ್ತಾಡಬಾರ್ದು ಗಲೀಜ್ ಕೆಲ್ಸಗಳನ್ನೆಲ್ಲ ಈ ಬೆಟ್ಟದ ಮೇಲೆ ಮಾಡ್ಬಿಟ್ಟು ಹೋಗ್ತಾರೆ. ಮರ್ಯಾದೆ ಬೇಡವಾ? ಇವ್ನ ಅಮ್ಮನ್ ಯಾವ್ಯಾವ ಬೆಟ್ಟಗಳ್ನೋ ಮುಚ್ಚಾಕ್ತಾವ್ರೆ, ನೀವು ಬಂದು ಬಂದು ಈ ತರ ಗಬ್ಬೆಗರಿಸ್ತೀರಾ ಅಂತ ಬರ್ತಾರೆ. ಒಳ್ಳೆ ವ್ಯೂ ಪಾಯಿಂಟು, ಪದೇ ಸಿಕ್ತು, ಕೆಲಸ ಮುಗೀತು, ಹೋದ್ವಾ ಅಷ್ಟೇ. ಅಮ್ಮನ ಅದೇನೈತೆ ಏನಿಲ್ಲ ಅಂತ ಒಂದು ಗೊತ್ತಾಗಲ್ಲ, ಏನೂ ನೋಡಲ್ಲ. ಒಂದು ಕಪಲ್ಸ್ ಬಂದ್ರು ಯಾಕೆ ಬಿಡಲ್ಲ ಹೇಳ್ರಿ, ಈ ಥರ ನಮ್ಮನ್ ಗಲೀಜ್ ಕೆಲ್ಸಗಳು ಮಾಡ್ಬಿಟ್ಟು ಹೋಗ್ತಾರೆ ಅಂತ. ಇಂಥ ಒಳ್ಳೆ ವ್ಯೂ ಪಾಯಿಂಟ್ಗಳ್ನ ನೋಡಬೇಕು ಅಂದರೆ ಮುಂದಿನ ಜನ್ಮದಾಗೆಲ್ಲ ಅವ್ರ ಅಪ್ಪ ಹುಟ್ಟು ಬಂದ್ರೂ ನೋಡೋಕ್ಕಾಗಲ್ಲ. ನೋಡ್ರಪ್ಪ ಹೆಂಗೆ ಕಾಣಿಸುತ್ತೆ ಲೊಕೇಶನ್ನು. ವಾವ್, ಸುಪ್ಪ. ಇಲ್ಲಿ ಕುತ್ಕೊಂಡು ಒಂದು ಸಾಂಗ್ ಹಾಕ್ಕೊಂಡು ನೆಮ್ಮದಿಯಾಗಿ ಈ ಥರ ವ್ಯೂ ಪಾಯಿಂಟ್ನ ನೋಡ್ತಾ ಇದ್ರೆ ಜೀವನ ಏನೇನು ಅಲ್ಲ ಅನಿಸುತ್ತೆ ನಮ್ಮ ಮುಂದೆಗಡೆ. ಇದೇ ಸ್ಟೆಪ್ಸು, ಈ ಸ್ಟೆಪ್ಸ್ ಮೇಲೆ ಹಾಕ್ಕೊಂಡು ಆರಾಮಾಗಿ ಹೋಗ್ಬೋದು. ಹಿಡ್ಕೊಳಕ್ಕೆ ಗ್ರಿಪ್ ಇದಾವೆ, ಗ್ರಿಪ್ನ ಹಿಡ್ಕೊಂಡು ನೆಮ್ಮದಿಯಾಗಿ ಹೋಗ್ಬಿಡ್ಬೋದು. ಟಾಪ್ ಪಾಯಿಂಟ್ಗೆ ಹೋಗ್ಬಿಡೋಣ ಬರ್ರಿ. ಫಸ್ಟು ಫ್ಲೈಟ್ ಬರ್ತಾ ಅದಲ್ಲಿ ದೇವನಹಳ್ಳಿ ಏರ್ಪೋರ್ಟಿಂದ ನೋಡ್ರಿ, ಅಲ್ಲಿ ಹೋಗ್ತಾ ಐತೆ ನೋಡ್ರಿ. ಇದೇ ಎಂಟ್ರೆನ್ಸು. ಇದ್ರೊಳಗಡೆ ಹೋದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ದೂರ ಬೆಟ್ಟದ ಮೇಲಕ್ಕೆ ಹೋಗ್ಬಿಡ್ಬೋದು. ನೋಡೋಣ ಬನ್ನಿ. ನಾವು ಯಾರು ಹೋಗಿರಲ್ವೋ ಆ ಜಾಗಕ್ಕೆ ಹೋಗ್ಬೇಕು, ನಾವು ಹೋಗಿರೋ ಜಾಗಕ್ಕೆಲ್ಲ ಹೋಗ್ಬಾರ್ದು. ಓಹೋ, ಪಾತಾಳ ನೋಡ್ರಪ್ಪ, ಬಿದ್ದರೆ ಹೋಗ್ತೀವಿ, ಉಳಿಯೋದು ಡೌಟು. ಅಪ್ಪಿ ತಪ್ಪಿ ಏನಾದರೂ ಬದುಕಿದ್ ಅಲ್ಲಿರೋವುಗಳು ಮುಂಗ್ಸಿ ಏನಾದರೂ ನಮ್ಮನ್ನು ತಿನ್ಕೊಂಡ್ಬಿಡ್ತಾವ ಅಷ್ಟೇ. ಬನ್ನಿ, ಪೂಜಾರಪ್ಪ ಬರ್ತಾವನ್ ಮೇಲಕ್ಕೆ. ಓಪನ್ ಇದೆಯಾ? ಕ್ಲೋಸ್ ಆಗೋಯ್ತಾ? ಜಸ್ಟ್ ಪೂಜಾರಿ ಅವ್ರು ಹೊರಟೋದ್ರು, ದೇವಸ್ಥಾನ ಕ್ಲೋಸ್ ಅಂತೆ. ಏನೋ ಅದೃಷ್ಟನೇ ಇಲ್ಲ ಹೋಗಪ್ಪ. ಬಂದ್ವಿ ವಿಡಿಯೋ ಮಾಡೋಣ ಅಂತ, ಅಷ್ಟರೊಳಗೆ ಕ್ಲೋಸ್ ಮಾಡ್ಕೊಂಡು ಹೊರಟೋತವ್ರೆ. ಏನು ಮಾಡೋಕ್ಕಾಗಲ್ಲ, ದೂರದಿಂದ ಆದರೂ ನಮಸ್ಕಾರ ಹಾಕ್ಕೊಂಡು ಹೋಗೋಣ. ನಾರ್ಮಲ್ ಆಗಿ ಇದು ಒಂದು ಕಲ್ಲು, ಇದರಲ್ಲಿ ನೀರು ಶೇಖರಣೆ ಆಗಕ್ಕೆ ಮಾಡಿರೋದು. ಇವಾಗ ಸ್ವಲ್ಪ ಇನ್ನೂ ಚೆನ್ನಾಗಿ ಸ್ವಲ್ಪ ನೋಡ್ಬೋದು. ಇಲ್ಲೆಲ್ಲ ಕಟ್ಟೋರು ದೇವಸ್ಥಾನ. ಇಲ್ಲಿ ಎರಡು ಟೆಂಪಲ್ ಇದಾವೆ, ಒಂದು ಚನ್ನರಾಯ ಸ್ವಾಮಿ, ಇನ್ನೊಂದು ಆಂಜನೇಯ ಸ್ವಾಮಿ ಟೆಂಪಲ್. ಇದು ಚನ್ನರಾಯ ಸ್ವಾಮಿ ಟೆಂಪಲ್ಲು, ಇದು ಆಂಜನೇಯ ಸ್ವಾಮಿ ಟೆಂಪಲ್. ಇನ್ನು ವ್ಯೂ ಪಾಯಿಂಟ್ ವಿಷಯಕ್ಕೆ ಬಂದ್ರೆ ನೋಡ್ಬೋದು, ವೆದರ್ ಮಾತ್ರ ಸೂಪರ್ ಆಗೈತೆ, ಎರಡು ಮಾತಿಲ್ಲ. ವಾವ್, ಇಲ್ಲಿ ಸಹ ಈಗ ರೀಸೆಂಟಾಗಿ ಕಟ್ತಾ ಇದ್ದಂಗೆ ಮೋಸ್ಟ್ಲಿ ಟೆಂಪಲ್ ಕಟ್ಟಕ್ಕೆ. ವ್ಯೂ ಪಾಯಿಂಟ್ ಹೈಟ್ ಅಂದ್ರೆ ಬೆಟ್ಟದ ಮೇಲೆ ಹೈಟಲ್ಲಿ ಇರಲಿ ಅಂತ ಏನಾದರೂ ಕಟ್ತಾ ಇರ್ಬೋದು. ಗಾಳಿ ಬರ್ತಾ ಐತೆ ಅಂದ್ರೆ ಬೀಸೋ ಗಾಳಿ, ಯಾವ AC ಯಾವ ಫ್ಯಾನು ಇದ್ರ ಮುಂದೆ ಕೆಲಸ ಮಾಡಲ್ಲ.
ಆಹಾ, ಗಾಳಿ ಬರ್ತಾರೆ ಕೆಲವರು. ಯಾವ ಶೆಡೆ ನನ್ನ ಮಕ್ಕಳು ನೋಡ್ರಿ. ಕುಡಿಯೋದು ಇಲ್ಲೇ ಕುಡ್ದು ಇಲ್ಲೇ ಮಜಾ ಮಾಡಿ ಇಲ್ಲೇ ಬಿಸಾಕ್ ಹೋಗೋದು. ಯಾಕೆ ಸುಮ್ಮನೆ ಹಿಂಗ್ ಮಾಡ್ತಾರನಪ್ಪ. ಒಂದು ಪ್ಲೇಸ್ ಐತೆ ಅಂದ್ರೆ ಅದನ್ನ ಯೂಸ್ ಮಾಡ್ಕೊಳಕ್ ಬರಲ್ಲ. ಬರೋದು, ಕುಡಿಯೋದು, ಚಿಲ್ ಮಾಡೋದು, ಬಿಸಾಕೋದು. ಬೇಜಾರು ಅನ್ಸುತ್ತೆ. ಇಲ್ಲ ನೋಡ್ರಿ ವಾಟರ್ ಬಾಟ್ಲುಗಳು. ಯಾವನ್ ಕ್ಲೀನ್ ಮಾಡ್ತಾನೆ ಇದು? ಏನ್ BBMP municipality ಅವ್ರು ಬರ್ತಾರ? ಯಾರು ಬರ್ತಾರೋ ಅವರು ನೀಟಾಗಿ ಬಂದಿರೋ ಬಾಟ್ಲುಗಳನ್ನ ತಗೊಂಡಿರೋವನ್ನ ತಗೊಂಡು ಹೋಗ್ಬೇಕು. ನಮ್ಮ ಜನಕ್ಕೆ ಎಷ್ಟು ಸಲ ಹೇಳಿದ್ರು ಬುದ್ಧಿ ಬರಲ್ಲ ಬಿಡ್ರಿ. ಒಟ್ನಾಗ ವ್ಯೂ ಪಾಯಿಂಟು, ದೇವಸ್ಥಾನ ಸಕ್ಕತ್ತಾಗೈತೆ. ಹಿಂದೆ ಇಲ್ಲಿ ನೋಡ್ರಿ, ಪಕ್ಕದಲ್ಲಿ ಯಾವುದೋ ಲೇಔಟ್ ಮಾಡೋರಿ ರೀಸೆಂಟಾಗಿ ಬೆಟ್ಟದ ಪಕ್ಕದಲ್ಲಿ. ಯಾರಾದ್ರೂ ಮನೆ ತಗೊಂಡ್ರೆ, ನನಗೇನಾದ್ರೂ ಇಂಥ ಕಡೆ ಮನೆ ಸಿಕ್ಕಿದ್ರೆ ನೆಮ್ಮದಿ ಜೀವನ ಮಾಡ್ಬಿಡ್ತೀನಿ. ಬೆಳಿಗ್ಗೆ ಎದ್ದು ಬೆಟ್ಟದ ಮುಖ ನೋಡ್ಬೋದು ಇಲ್ಲಿಂದಾನೆ. ಇಲ್ಲೊಂದು ಸ್ತಂಭ ಐತೆ, ನೋಡ್ಬೋದು. ನೋಡಿ, ವ್ಯೂ ಪಾಯಿಂಟ್ ಇದೇನೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ನೋಡಕ್ಕೆ ಬೆಟ್ಟ. ಆರಾಮಾಗಿ ನೋಡ್ಕೊಂಡು ಹೋಗಿ. ಬಾಟ್ಲುಗಳು ಪ್ಲಾಸ್ಟಿಕ್ಗಳು ತಂದ್ರೆ ಹಾಕಕ್ ಹೋಗ್ಬೇಡಿ. ಎಣ್ಣೆ ಅಂತೂ ಮೊದಲೇ ಹೊಡ್ಯಕ್ ಹೋಗ್ಬೇಡ್ರಿ. ಸುಮ್ಮನೆ ಟೈಮ್ ನಸೀಬ್ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ. ಅಂದ್ರೆ ಸೇಫ್ಟಿಗೋಸ್ಕರ ಎಲ್ಲ ಕಡೆನೂ ಈ ಕಂಬಿ ನೋಡ್ಬೋದು. ಯಾರೋ ಒಳ್ಳೆ ಪ್ಲಾನ್ ಮಾಡಿ ಸೇಫ್ಟಿಗೋಸ್ಕರ ಈ ಕಂಬಿಗಳನ್ನ ಹಾಕ್ಸಿದಾರೆ. ಇಲ್ಲಾಂದ್ರೆ ನಮ್ ಜನ ಇರಲ್ಲ, ಅದ್ರ ಮೇಲೆ ಕುತ್ಕೊಂಡು ಫೋಟೋ ತೆಗಿಯೋದು, ಅಲ್ಲಿ ತೆಗಿಯೋದು, ಈ ತರ ಎಲ್ಲ ಮಾಡ್ತಾರೆ. ನನಗಂತೂ ಬಂದು ಒಳ್ಳೆ ಖುಷಿ ಆಯ್ತು. ಎಕ್ಸ್ಪೀರಿಯನ್ಸ್ ಮಾತ್ರ ಅದ್ಭುತ. ಇದನ್ನ ವರ್ಣಿಸಕ್ಕೆ ಆಗಲ್ಲ ಬಾಯಲ್ಲಿ, ಅಷ್ಟು ಫೀಲು. ಏನೋ ನೆಮ್ಮದಿ. ನಾಲ್ಕು ಗೋಡೆ ಮಧ್ಯೆ ಕೆಲಸ ಮಾಡ್ಕೊಂಡು ಸ್ಟ್ರೆಸ್ ಆಗಿ ಏನೋ ಬೇಜಾರಾಗಿರೋವಾಗ ಈ ತರ ಬಂದು ಫೀಲ್ ಮಾಡೋದು ಒಂದು ಮಜಾ. ಸೂಪರ್ ಆಗಿದೆ ಮಾತ್ರ ಬಿಡಿ. ಸೊ ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡಿದ್ದೀರಾ ಅನ್ಕೊಂತೀನಿ. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ನೀವೇನಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅನ್ಕೊಂಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋ ಇಷ್ಟ ಆದ್ರೆ.